Special program on History of Banking and Financial Inclusion organized by Placement Cell, Department of History, Department of B B A and Department of Economics. Under the flagship program of Prerna Let's Inspire in collaboration with Canara Bank. ಈಗ ಮುಂದಿನ
Mm, dog, mm, sheep, mm, cow. O for orange.
ಇದು ಹೇಳು, ಇದು ಹೇಳು.
Mm, P for pencil, P for parrot.
ಹ್ಞೂ. Hi, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇದು ನನ್ನ ತಮ್ಮನೇಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನಿದು ಜವಾಬ್ದಾರಿ ತಗೊಳ್ಳೋವಂಥದ್ದು ಅಂತಂದರೆ, ನೋಡಿ, ನಾವು ವರ್ಕ್ ಪ್ಲೇಸಲ್ಲಾದರೂ ಅಷ್ಟೇ, ಮನೇಲಾದರೂ ಅಷ್ಟೇ, ನಮಗೆ ಎಕ್ಸ್ಟ್ರಾ ಒಂದು ಜವಾಬ್ದಾರಿ ಬರುತ್ತೆ ಅಂತಂದರೆ ಅದು ಸುಮ್ಮ ಸುಮ್ಮನೆ ಬರಲ್ಲ. ಸೊ ಅಲ್ಲಿ ನಮ್ಮಲ್ಲಿ ಏನೋ ಒಂದು ಕ್ವಾಲಿಟಿ ನೋಡಿ ಆ ಒಂದು ಜವಾಬ್ದಾರಿ ಕೊಟ್ಟಿರ್ತಾರೆ ಅಂತಂದಮೇಲೆ ನಾವು ಅದನ್ನು ತಗೊಂಡು ನಿಭಾಯಿಸಬೇಕು. ಸೊ ಅದನ್ನು ಇವಾಗಲಿಂದನೇ ಕಲಿಬೇಕು. ಕೆಲಸದಿಂದ ತಪ್ಪಿಸ್ಕೊಳ್ಳೋದು ಅಥವಾ ಅಯ್ಯೋ ನಂದೇನಕ್ಕೆ, ನನ್ನ ಪಾಲಿನ ಕೆಲಸ ಅಲ್ಲ ಇದು, ಆ ಥರ ಅನ್ನೋ ಥಾಟ್ನ ಆದಷ್ಟು ನಾವು ಕಡಿಮೆ ಮಾಡಬೇಕು. ಆವಾಗ ಮಾತ್ರ ನಾವು ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ಅದು ಕಾಲೇಜಲ್ಲಿ ಅಂದರೆ ವರ್ಕ್ ಪ್ಲೇಸಲ್ಲಾದರೂ ಅಷ್ಟೇ, ಮನೇಲಾದರೂ ಅಷ್ಟೇ. ಸೊ ಅದೇ ಥರ ನಮ್ಮ ಕಾಲೇಜಲ್ಲಿ ಒಂದು ಡಿಪಾರ್ಟ್ಮೆಂಟ್ ಪ್ರೋಗ್ರಾಮ್ ಇರಲಿ ಅಥವಾ ಕಾಲೇಜ್ ಫಂಕ್ಷನ್ಸ್ ಇರಲಿ, ನಾನು ಎಲ್ಲದಕ್ಕೂ ಇನಿಷಿಯೇಷನ್ನು ನಾನು ವಹಿಸ್ಬಿಟ್ರೆ ನಾನು ಅದನ್ನು ತೊಗೊಂಡು ನಾನು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳ್ಬೋದು. ಸೊ ಅದೇ ಥರ ನಮ್ಮದು ಡಿಪಾರ್ಟ್ಮೆಂಟ್ ಫಂಕ್ಷನ್ ಇತ್ತು. ಸೊ ಅದಕ್ಕೋಸ್ಕರನೇ ನಾನು ಹಿಂದಿನ ದಿನವೇ ಚೆನ್ನಾಗಿ ಪ್ರಿಪೇರ್ ಆಗಿದ್ದೆ ಅಂತ ಹೇಳ್ಬೋದು. ಸೊ ಇದನ್ನು ನಾನು ಪ್ರತಿ ಕೆಲಸಗಳು ಅಷ್ಟೇ, ನಾನು ಯಾವುದಾದ್ರೂ ಒಂದು ಜವಾಬ್ದಾರಿ ಕೊಟ್ಟರೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಾನು ಪ್ಲ್ಯಾನ್ ಮಾಡಿಕೊಂಡೇ ಮಾಡೋದು ಯಾವಾಗಲೂ. ಯಾಕೆಂದರೆ ರ್ಯಾಂಡಮಾಗಿ ಅಲ್ಲಿ ನಮಗೆ ಹೆಂಗಿಷ್ಟ ಹಂಗೆ ಆ ಥರ ಹೋಗಿ ಪ್ರೆಸೆಂಟ್ ಮಾಡೋಕ್ಕಾಗಲ್ಲ ಅಂತ ಅನಿಸುತ್ತೆ ಒಂದೊಂದು ಸರಿ. ಎಂಥ ಎಕ್ಸ್ಪರ್ಟ್ಸ್ ಆಗಿದ್ರು ಅಷ್ಟೇ, ಮೊದಲೇ ಒಂಚೂರು ರೆಡಿ ಆಗಿದ್ದರೆ ನಮಗೂ ಸ್ವಲ್ಪ ಧೈರ್ಯ. ಸೊ ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಹೊತ್ತು ನಮ್ಗೆ ಯಾವುದೇ ಥರದ್ದು ಸ್ಟ್ರೆಸ್ ಇರೋಲ್ಲ. ಸೊ ಅದಕ್ಕೋಸ್ಕರನೇ ಏನು ಕನ್ಫ್ಯೂಷನ್ಸು ಕೂಡ ಇರೋಲ್ಲ. ಸೊ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಗ್ರೀನ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಅವರೆಕಾಯಿನ ಎಷ್ಟು ಬೇಕೋ ಅಷ್ಟು ಮಾತ್ರ ಅಳತೆಗೆ ಬಿಡಿಸ್ಕೊಂಡೆ. ಯಾಕೆ ಅಂತಂದರೆ ಸ್ವಲ್ಪ ಅವರೆಕಾಯಿ ಗೊಜ್ಜು ಮಾಡಿಬಿಟ್ರೆ ಚಿತ್ರಾನ್ನ ಜೊತೆ ಕಾಂಬಿನೇಷನ್ ಮತ್ತು ಮಧ್ಯಾಹ್ನಕ್ಕೂ ಆಗುತ್ತಲ್ವ ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ಬ್ರೇಕ್ಫಾಸ್ಟ್ ಆದ ತಕ್ಷಣ ಟೀ ಕುಡಿಯೋದು ನನಗೆ ಅಭ್ಯಾಸ, ಸ್ವಲ್ಪ ಟೀ ಮಾಡಿದ್ದೆ. ಸೊ ಟೀ ಕುಡ್ಕೊಂಡು ನಾನು ಬೇಗ ಬೇಗ ರೆಡಿ ಆದೆ. ನೋಡಿ, ಅದಾದಮೇಲೆ ಸಿಂಪಲಾಗಿ ರೆಡಿ ಆದೆ. ಯಾಕೆಂದರೆ ಕಾಲೇಜ್ ಪ್ರೋಗ್ರಾಮ್ಸ್ಗಳೆಲ್ಲ ಇದ್ದಾಗ ಸ್ಯಾರಿ ವೇರ್ ಮಾಡಲೇಬೇಕಲ್ಲ, ಸೊ ಅದಕ್ಕೋಸ್ಕರನೇ ಸ್ವಲ್ಪ ಟೆನ್ಸ್ಡ್ ಆಗಿದೆ, ಬೇಗ ರೀಚ್ ಆಗಬೇಕು ಅಂತ. ಸೊ ಕಾಲೇಜ್ಗೂ ಬೇಗ ರೀಚ್ ಆದೆ, ಪ್ರೋಗ್ರಾಮು ಕೂಡ ಸ್ಟಾರ್ಟ್ ಆಯಿತು.
First Grade College, Heggadde Bengaluru. A special program on History of Banking and Financial Inclusion organized by Placement Cell, Department of History, Department of B B A and Department of Economics. Under the flagship program of Prerna Let's Inspire in collaboration with Canara Bank in H D Kote Branch. Resource person, Mister Veera.
ನಮ್ಮ ಕಾಲೇಜಿಗೂ ಮತ್ತು ಕೆನರಾ ಬ್ಯಾಂಕ್ಗೂ ತುಂಬ ಅವಿನಾಭಾವವಾದ ಸಂಬಂಧ ಅಂತ ಹೇಳ್ಬೋದು. ಯಾಕೆಂದರೆ ಲಾಸ್ಟ್ ಇಯರ್ ಅಲ್ಲ, ಬಿಫೋರ್ ಲಾಸ್ಟ್ ಇಯರು ಆ ಒಂದು ಮ್ಯಾನೇಜರ್ ಆಗಿದ್ದಂತಹ ಕಾರ್ತಿಕ್ ಸರ್ ಅವರು ಬಂದಿದ್ರು. ಸೊ ಈ ಸಲ ಈ ಸರ್ ಅವ್ರನ್ನ ಕರೆಸಿದ್ದಾರೆ. ನಿಜವಾಗ್ಲೂ ಕೂಡ ತುಂಬಾನೇ ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸೊ ಇವಾಗ ಈ ಒಂದು ವಿಷಯ ಏನು ಅಂತ ಅಂದರೆ ಫೈನಾನ್ಷಿಯಲ್ ಇನ್ಕ್ಲೂಷನ್, ಅಂದರೆ ಬ್ಯಾಂಕಿಂಗ್ನ ಇತಿಹಾಸ ಮತ್ತು ಆರ್ಥಿಕ ಸೇರ್ಪಡೆ. ಏಕೆಂದರೆ ಇಲ್ಲಿ ಎಲ್ಲರೂ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಇರೋದ್ರಿಂದ ಇದನ್ನ ವಿಷಯನ ಮೊದಲೇ ಹೇಳಿದೆ. ಸೊ ಈಗ ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಪ್ರಾರ್ಥನೆ ಗೀತೆ ಹಾಡಲು ಬರುತ್ತಿದ್ದಾರೆ ಕುಮಾರಿ ಸ್ಫೂರ್ತಿ, ಸೆಕೆಂಡ್ ಇಯರ್ ಬಿ. ಈಗ ಮುಂದಿನ ಮುಂದಿನ ಹಂತ ಗಿಡಕ್ಕೆ ನೀರೆರೆಯುವುದರ ಮೂಲಕ ನಮ್ಮ ಕಾರ್ಯಕ್ರಮವನ್ನು ಚಾಲನೆ ಮಾಡಬೇಕಾಗಿ ಎಲ್ಲ ಗಣ್ಯರಲ್ಲಿ ವಿನಂತಿ. ಎಲ್ಲರೂ ಅಬ್ಸರ್ವ್ ಮಾಡಿರ್ಬೋದು, ಇವತ್ತು ಫೈನಾನ್ಷಿಯಲ್ ಇನ್ಕ್ಲೂಷನ್ ಅದ್ರ ಜೊತೆಗೆ ಮನಿ ಪ್ಲಾಂಟ್ಗೆ ನಾವು ನೀರು ಹಾಕ್ತಾ ಇದ್ದೀವಿ. ಈಗ ಪ್ರಾಸ್ತಾವಿಕ ನುಡಿಯ ಮೂಲಕ ಕಾರ್ಯಕ್ರಮದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಹಂಚಿಕೊಳ್ಳಲು ಬರುತ್ತಿದ್ದಾರೆ H O D of department department of management Mister Gangurappa sir, branch manager, Canara Bank H D Kote. ಇವರಿಂದ ಬ್ಯಾಂಕಿಂಗ್ನ ಇತಿಹಾಸ ಮತ್ತು ಆರ್ಥಿಕ ಸೇರ್ಪಡೆ ಈ ವಿಷಯವಾಗಿ ನಮ್ಮೆಲ್ಲರಿಗೂ ಸವಿಸ್ತಾರವಾದ ಮಾಹಿತಿಯನ್ನು ಹಂಚಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇತಿಹಾಸದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಂತಹ ಅರುಣ್ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಅಂತಿಮ ಹಂತ ವಂದನಾರ್ಪಣೆ. ವಂದನಾರ್ಪಣೆ ಮಾಡಲು ಬರುತ್ತಿದ್ದಾರೆ ಕುಮಾರಿ ರಕ್ಷಿತಾ, ಫೈನಲ್ ಇಯರ್ ಬಿ.
ನೋಡಿ, ನಾನು ಸ್ಟೂಡೆಂಟ್ಸ್ ಕೈಲೇ ಫೋನ್ ಕೊಟ್ಟಿರೋದ್ರಿಂದ ಸೊ ಜಾಸ್ತಿ ಜನ ಇರ್ತಾರಲ್ವ, ಸೊ ಎಲ್ಲರೂ ಕಂಬೈಂಡ್ ಆಗಿದ್ದರು, ಸ್ವಲ್ಪ ಗದ್ದಲ ಇದ್ದೇ ಇತ್ತು ಅಂತ ಹೇಳ್ಬೋದು. ಸೊ ಅದಾದಮೇಲೆ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಾಯಿತು. ಅದಾದಮೇಲೆ ನಾನು ಬಸ್ ಸಿಕ್ತು ಅಂತ ಅಂದ್ಬಿಟ್ಟು ನಾವು ಬಂದ್ವಿ. ಸೊ ಅಲ್ಲಿಂದ ಮಿನಿಮಮ್ ಅಂತಂದರೂ ಒನ್ ಒನ್ ಅವರ್ ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ಸು ಆಗ್ಬೋದು. ಸೊ ಆಯಿತು, ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣವೇ ನನಗೆ ಸ್ಟ್ರೆಸ್ ಬಸ್ಟರು, ಸ್ವಲ್ಪ ಟೀ ಮಾಡಿದೆ. ಸೊ ಟೀ ಮಾಡಿಕೊಂಡು ಕುಡಿದುಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ರೆಸ್ಟ್ ಮಾಡಿಬಿಟ್ಟು ಆ್ಯಸ್ ಯೂಶ್ವಲ್ ನಮ್ಮ ಒಂದು ನೈಟ್ ರೊಟೀನ್ ಶುರು ಆಗುತ್ತಲ್ವ. ಸೊ ಈವ್ನಿಂಗು ನೋಡಿ ಬೇಗನೆ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ದೇವ್ರ ಪೂಜೆ ಎಲ್ಲ ಮಾಡಿದೆ. ಸೊ ಬೆಳಗ್ಗೆನೂ ಕೂಡ ಪೂಜೆ ಮಾಡಿಬಿಟ್ಟು ಹೋಗಿದ್ನಲ್ಲ, ಸೊ ಅದಕ್ಕೋಸ್ಕರನೇ ಈವ್ನಿಂಗು ಬಂದು ಹಾಗೇನೆ ದೀಪ ಹಚ್ಚಿದೆ. ಅದಾದಮೇಲೆ ನೈಟ್ಗೆ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೆ. ಏಕೆಂತಂದರೆ ಇದು ಅವರೆಕಾಯಿ ಗೊಜ್ಜು ಇತ್ತಲ್ವ, ಸೊ ಅದ್ರ ಜೊತೆಗೆ ಚಪಾತಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಚಪಾತಿ ಕಲಿಸ್ತಾ ಇದ್ದೆ. ಸೊ ನೋಡಿ, ಎಷ್ಟೇ ಆದರೂ ಹೊರಗಡೆ ಹೋದರೂ ಅಷ್ಟೇ, ಏನೇ ಕೆಲಸ ಮಾಡಿದ್ರು ಅಷ್ಟೇ, ನಮಗೆ ಇದು ಸೆಟ್ ಆಗಿಬಿಟ್ಟಿರುತ್ತೆ. ಎಸ್ಪೆಷಲಿ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಹೊರಗಡೆ ಕೆಲಸ ಮಾ ದುಡಿತಾ ಇರೋ ಅಂಥವ್ರಿಗೆ. ಸೊ ಅದು ಇದು ಎರಡು ಕೆಲಸ ನಿಭಾಯಿಸಲೇಬೇಕು. ಸೊ ಆ ಥರ ಅದು ಒಂಥರ ಅಭ್ಯಾಸ ಆಗಿರುತ್ತೆ, ಇದೇನು ಬರ್ಡನ್ ಅಂತೇನು ಅನಿಸಲ್ಲ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಮಾಡಿದೆ.
ಸೊ ಯಾಕೆಂದರೆ ಚಪಾತಿಗೆ ಒಬ್ಬ ನಮ್ಮ ಮನೇಲಿ ಚಟ್ನಿ ಇಷ್ಟಪಡ್ತಾರೆ, ಸೊ ಅದಕ್ಕೋಸ್ಕರನೇ ಚಟ್ನಿನೂ ಕೂಡ ಮಾಡಿದೆ ಅಂತ ಹೇಳ್ಬೋದು. ಚಪಾತಿ ಚಟ್ನಿ ಮತ್ತು ಅವರೆಕಾಯಿ ಗೊಜ್ಜು, ಯಾಕೆಂದರೆ ಅವರೆಕಾಯಿ ಗೊಜ್ಜು ಮಧ್ಯಾಹ್ನಕ್ಕೂ ಕೂಡ ಆಗಿರೋದ್ರಿಂದ ಸ್ವಲ್ಪನೇ ಕಡಿಮೆನೇ ಇತ್ತು. ಸೊ ಅದಕ್ಕೋಸ್ಕರನೇ ಬೆಸ್ಟು ಚಟ್ನಿ ಮಾಡ್ಕೊಂಬಿಡೋದಾ ಏನಾದರೂ ಶಾರ್ಟೇಜ್ ಆದರೆ ಅಂದ್ಬಿಟ್ಟು ಸೊ ಚಟ್ನಿನೂ ಕೂಡ ರೆಡಿ ಮಾಡಿದೆ. ನಿಜವಾಗ್ಲೂ ನಾವು ಹೊರಗಡೆ ಕೆಲಸ ಮಾಡಿಕೊಂಡು ಮನೇಲಿ ಮಾಡೋದು ನಮ್ಗೆ ಮೊದಲಿಂದನೂ ಅಭ್ಯಾಸ ಆಗ್ಬಿಟ್ಟಿರ್ತಲ್ಲ, ಸೊ ಅದಕ್ಕೋಸ್ಕರ ಏನು ಬರ್ಡನ್ ಏನಾಗಲ್ಲ. ಬಟ್ ಕರೆಕ್ಟಾಗಿ ಅದು ಪ್ಲ್ಯಾನ್ ಮಾಡ್ಕೋಬೇಕು, ಎಲ್ಲ ಗಡಿಬಿಡಿಲಿ ಮಾಡಿದ್ರೆ ಏನಾಗಲ್ಲ. ಸೊ ಅದಕ್ಕೋಸ್ಕರ ಇನ್ನೂ ಅವರೆಕಾಯಿ ಮಿಕ್ಕಿತ್ತು ನೋಡಿ, ಎಲ್ಲ ಹೊರ್ಟೋಗೋ ಥರ ಇತ್ತು, ಹಂಗೂ ಎಲ್ಲ ನಿಧಾನಕ್ಕೆ ಬಿಡಿಸ್ಕೊಳ್ಳೋಣ ಅಂದ್ಕೊಂಡೆ. ನೋಡಿ ಗೋಧಿ ಹಿಟ್ಟು ಕಲಸಿಟ್ಟಿದೆ, ಗೊಜ್ಜು ನೋಡಿ ಅಷ್ಟೇ ಮಿಕ್ಕಿದ್ದಿದ್ದು, ಮಧ್ಯಾಹ್ನ ಎಲ್ಲ ಯೂಸ್ ಆಗಿತ್ತು. ಸೊ ಅದಾದಮೇಲೆ ನೋಡಿ ದೇವ್ರ ದೀಪ ಎಲ್ಲ ಹಚ್ಚಾಗಿತ್ತಲ್ಲ, ಸೊ ಪಾಪನೂ ಕರ್ಕೊಂಡು ಸ್ವಲ್ಪ ಹಂಗೇನೆ ಅವಳಿಗೂ ಟಿ ವಿ ಟಿ ವಿ ಸ್ವಲ್ಪ ಹೊತ್ತು ಕಾರ್ಟೂನ್ ಆನ್ ಮಾಡಿದ್ದೆ. ಅದಾದಮೇಲೆ ನಾನು ಕೂಡ ಇನ್ನೇನು ಚಪಾತಿ ನೆನಿಬೇಕಲ್ವ, ಇಲ್ಲಾಂದರೆ ಡ್ರೈ ಆಗಿಬಿಡುತ್ತೆ ಅಂದ್ಬಿಟ್ಟು ಅಲ್ಲಿ ತನಕ ಸ್ವಲ್ಪ ಅವರೆಕಾಯಿ ಬಿಡಿಸ್ತಾ ಇದೆ. ಇನ್ನೊಂಚೂರು ಬಿಡಿಸಿಟ್ಬಿಟ್ರೆ ಫ್ರಿಜ್ಜಲ್ಲಿ ಆಮೇಲೆ ನೆಕ್ಸ್ಟ್ ಒಂದು ನೆಕ್ಸ್ಟ್ ಡೇಸಲ್ಲಿ ಯೂಸ್ ಮಾಡ್ಕೋಬೋದು ಅಂತ. ಆಮೇಲೆ ನೋಡಿ ಚಪಾತಿ ಮಾಡಿದೆ. ಸೊ ಚಪಾತಿ ಮಾಡಿ ಇದರಲ್ಲಿಟ್ಟೆ. ಸೊ ಹಾಟ್ ಬಾಕ್ಸು ಆ್ಯಕ್ಚುಲಿ ಇದೆ, ಅದು ತುಂಬ ದೊಡ್ಡದು ಅಂದ್ಬಿಟ್ಟು ನಾನು ಮೇಲೆ ಇಟ್ಬಿಟ್ಟಿದ್ದೀನಿ. ಸೊ ನೋಡಿ ಚಪಾತಿ ಎಲ್ಲ ಆಯಿತು. ಅದಾದಮೇಲೆ ಮಿಕ್ಕಿರೋ ಚಪಾತಿ ಹಿಟ್ಟನ್ನ ಫ್ರಿಜ್ಜಲ್ಲಿಟ್ಟೆ. ಇವತ್ತು ಕಲಸಿದ್ರೆ ನಾಳೆ ಯೂಸ್ ಮಾಡ್ಕೋಬೋದಲ್ವ, ಇನ್ನೂ ಅದರ ಮಾರ್ನಿಂಗು ಕೂಡ ಯೂಸ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಬೇ ಒಂದು ಸ್ವಲ್ಪನೇ ಕಲಿಸ್ಕೊಳ್ಳೋದು, ಮಿಕ್ಕಿದ್ರೆ ಅದ್ರ ಮಾರ್ನಿಂಗ್ ಬೇಕಷ್ಟೆ. ಸೊ ಊಟ ಎಲ್ಲ ಆಯಿತು, ಪಾಪಗೂ ಊಟ ಮಾಡಿಸ್ದೆ. ಸೊ ಅದಾದಮೇಲೆ ಅವಳು ಹೋಮ್ವರ್ಕ್ ಬರಿಬೇಕಾಗಿತ್ತು, ಸ್ವಲ್ಪ ಬರೆಸ್ತಾ ಇದ್ದೆ.
Down.
ಇದು ಹೇಳ್ತೀನಿ.
Mm, cat, cat, dog, sheep, cow.
This ಇದು
Mm, hen,
ಹ್ಞೂ
mm, cow, mm, cat, dog, mm, dog, mm, sheep, mm, cow.
ಹ್ಞೂ
O for orange.
ಇದು ಹೇಳು, ಇದು ಹೇಳು.
Mm, P for pencil, P for parrot,
ಹ್ಞೂ ಹ್ಞೂ
P for Tommy, huh?
ಏಯ್, P for pencil, P for parrot ಆಯಿತು. ನೆಕ್ಸ್ಟು ಇದೇನು? N for
N for
ಹ್ಞೂ
Tommy, huh?
ಏನಿದು? N for
M for
what is this Chini?
mm, Jom,
ಕೈ ತೆಗಿ. ಏನಿದು?
Tommy. Mm, P for pencil.
P for. ನೋಡಿ ಪಾಪು ಚೆನ್ನಾಗಿ ಓದ್ತಾ ಬರಿತಾ ಇದ್ದವಳು. ಸಡನ್ನಾಗಿ ಅವಳು ಸ್ವಲ್ಪ ಆಟಗಳು ಶುರು ಮಾಡಿದ್ಲು ಅಂತ ಅನ್ಬೋದು, ಅದು ಇದು ಸ್ವಲ್ಪ ಹುಡುಗಾಟದ ಥರ. ಸೊ ಆವಾಗಲೇ ಗೊತ್ತಾಯಿತು ಇವಳು ಕಾನ್ಸಂಟ್ರೇಷನ್ನು ಸಾಕು ಇಷ್ಟೇ ಓದೋದು ಅಂತ ಅಂದ್ಬಿಟ್ಟು.
ಸೊ ಅದಾದಮೇಲೆ ನಿದ್ದೆನೂ ಬರ್ತಾಯಿದೆ ಅವಳಿಗೆ ಅಂತ ಗೊತ್ತಾಯಿತು. ಸೊ ಆಮೇಲೆ ಸ್ವಲ್ಪ ಮಲ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಅರ್ಧ ಗ್ಲಾಸ್ ಆದರೂ ಅವಳಿಗೆ ಹಾಲು ಕೊಟ್ಬಿಡ್ತೀನಿ. ಸೊ ಆವಾಗ ಅವಳು ಅದನ್ನು ಒಂದು ಅರ್ಧ ಗ್ಲಾಸ್ ಹಾಲು ಕುಡಿದ್ಬಿಟ್ಟು ಮಲ್ಕೊಂಡ್ಳು. ನಾನು ಅಷ್ಟೇ ಹಾಲಲ್ಲಿ ಕುಡಿದ್ಬಿಟ್ಟು ಮಲ್ಕೊಂಡ್ರೆ ನಂಗೆ ಒಳ್ಳೆ ನಿದ್ದೆ ಬರುತ್ತೆ, ಅದಂತೂ ನಂಗೆ ಚೆನ್ನಾಗಿ ಗೊತ್ತು. ಸೊ ಅದಕ್ಕೋಸ್ಕರ ನಾನು ಹಾಲು ತೊಗೊಂಡೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೋಡಿ, ಈ ವ್ಲಾಗ್ ಮಾಡಿದ ಉದ್ದೇಶ ಇದು ಆ್ಯಕ್ಚುಲಿ ಆವಾಗಲೇ ಮೊದಲೇ ಮಾಡಿದ್ದು ಆಗಿತ್ತು ಪ್ರೋಗ್ರಾಮು. ಸೊ ನಾನಿವತ್ತು ಇವಾಗ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಯಾವುದೇ ಜವಾಬ್ದಾರಿ ಇರಲಿ, ಮನೇಲಿರಲಿ ಅಥವಾ ಹೊರಗಡೆ ಇರಲಿ, ಜವಾಬ್ದಾರಿ ತೊಗೊಳಕ್ಕೆ ಹಿಂದೇಟು ಹಾಕ್ಬಾರ್ದು ಅಂತ. ಅದು ಒಬ್ಬೊಬ್ಬರು ಬರೀ ನಮ್ಮ ಕೆಲಸ ಇಷ್ಟೇ ಲಿಮಿಟು ಅಂತ ಅಂದ್ಕೊಂಡು ಸೆಟ್ ಮಾಡ್ಕೊಂಡಿರ್ತಾರೆ, ಅದು ಅವರವರ ಒಂದು ಪರ್ಸ್ನಲ್ ಒಪಿನಿಯನ್ನು. ಸೊ ನನಗೇನು ಅಂತಂದರೆ ಅದರಿಂದ ನಮ್ಮಂದು ಕಳ್ಕೊಳ್ಳೋ ಅಂಥದ್ದೇನಿಲ್ಲ. ಕೊಟ್ಟರೆ ಅದಕ್ಕೊಂದು ಮನೇಲಿ ಪ್ರಿಪೇರ್ ಆಗೋಕ್ಕೆ ಒನ್ ಅವರ್ ಟೈಮ್ ಕೊಟ್ಟಿರ್ತೀವಿ, ಅಥವಾ ಅದ್ರ ಬೆಳಗ್ಗೆಗೆ ಅಲ್ಲಿ ಸ್ವಲ್ಪ ಟೈಮ್ ಕೊಟ್ಟಿರ್ತೀವಿ. ಸೊ ಅದರಿಂದ ನಮಗಿನ್ನೂ ಒಳ್ಳೇದೇ ಅಲ್ವಾ. ಸೊ ಒಂದು ಸ್ಟೇಜ್ ಫಿಯರ್ ಹೋಗುತ್ತೆ, ಅಥವಾ ಒಂದು ಬರ್ತಾ ಬರ್ತಾ ಎಂಥ ಎಕ್ಸ್ಪರ್ಟ್ ಆಗಿದ್ರೂ ಎಕ್ಸ್ಪೀರಿಯನ್ಸ್ ಅನ್ನೋದು ಆಗಲೇಬೇಕು, ಕಲೀಲೇಬೇಕು ಅಲ್ವಾ. ಲರ್ನಿಂಗ್ ಅನ್ನೋದು ಕಂಟಿನ್ಯೂಸ್ ಪ್ರೋಸೆಸ್ ಅಂತ ಹೇಳ್ತೀವಲ್ಲ. ಸೊ ಅದೇ ಥರ ಅದಕ್ಕೋಸ್ಕರನೇ ನಾನು ಏನು ಮಾಡ್ತೀನಿ ಅಂದರೆ, ಏನೇ ಒಂದು ರೆಸ್ಪಾನ್ಸಿಬಿಲಿಟಿ ಬಂದರೂ ಅದು ಇಲ್ಲ ಅಂತ ಅನ್ನೋಕ್ಕೆ ನನಗೆ ಆಗಲ್ಲ. ಸೊ ಯಾವುದಾದ್ರೂ ಒಂದು ನಮಗೆ ತುಂಬ ಪ್ರೆಷರ್ ಆಗೋವಂಥದ್ದನ್ನು ಯೋಚನೆ ಮಾಡಿ ತೀರ್ಮಾನ ತೊಗೋಬೇಕು. ಆದರೆ ನಮ್ಮ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋಂಗಿದ್ರೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು ಆ ಒಂದು ಜವಾಬ್ದಾರಿನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Bye, take care.